ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಶಿಕ್ಷಣ ಇಲಾಖೆಯಿಂದ, ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಒಂದು ಸುತ್ತೋಲೆ ಬಿಡುಗಡೆ ಆಗಿದೆ ನೋಡಿ. 22ನೇ ತಾರೀಕಲ್ಲಿ ಬಂದಿರತಕ್ಕಂಥ ಒಂದು ಸುತ್ತೋಲೆ. ಸಬ್ಜೆಕ್ಟ್ ನೋಡೋಣ, ಸಂಕ್ಷಿಪ್ತವಾಗಿದೆ ಸುತ್ತೋಲೆ, ಎಲ್ಲವನ್ನ ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು. So here we go. Subject 2025 ಮತ್ತು 26ನೇ ಸಾಲಿನ ಪಠ್ಯ ಪುಸ್ತಕಗಳನ್ನು ವಿತರಿಸುವ ಕುರಿತು ಅಂತ. ಈಗ ನೆಕ್ಸ್ಟ್ ಜೂನ್ಗೆ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗುತ್ತೆ. ಸೊ ಶಾಲೆಗಳಿಗೆ ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಬಿಟ್ಟಿರ್ತಕ್ಕಂಥ ಒಂದು ಸುತ್ತೋಲೆ ಇದು. ಸೊ ಉಲ್ಲೇಖಗಳ ಬಗ್ಗೆ ನಾನು ಜಾಸ್ತಿ ಏನು ಹೇಳಲಿಕ್ಕೆ ಹೋಗಲ್ಲ. ಸೊ ನೇರವಾಗಿ ಸಬ್ಜೆಕ್ಟ್ಗೆ ಪೂರಕವಾದಂಥ ಮಾಹಿತಿಗಳನ್ನು ಏನು ಹೇಳಿದ್ದಾರೆ ಅದ್ರ ಬಗ್ಗೆ ನಿಮಗೆ ಹೇಳ್ಬಿಡ್ತೀನಿ ಕ್ವಿಕ್ಕಾಗಿ. ಈಗ ನೋಡಿ, ಇಲ್ಲಿದೆ 2025 ಮತ್ತು 26ನೇ ಶೈಕ್ಷಣಿಕ ಸಾಲಿಗೆ ಪಠ್ಯಪುಸ್ತಕ, ಅಭ್ಯಾಸ ಪುಸ್ತಕ ಹಾಗೂ ದಿನಚರಿಗಳ ನಿರ್ವಹಣೆ ಕುರಿತು ಈಗಾಗಲೇ ಉಲ್ಲೇಖ 1ರ ಸುತ್ತೋಲೆಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅಂದರೆ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಸೊ ನಿಮಗೆಲ್ಲ ಮಾಹಿತಿ ಇರುತ್ತದೆ. ಸೊ ಪ್ರತಿ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಯಿತು ಅಂದರೆ ಮಕ್ಕಳಿಗೆ ಬೇಕಾದಂಥ ಟೆಕ್ಸ್ಟ್ ಬುಕ್ಸ್ ಆಗಿರ್ಬೋದು, ಅವರ ಕ್ಲಾಸ್ಗೆ ಸಂಬಂಧಪಟ್ಟ ಹಾಗೆ ಪ್ರಾಕ್ಟೀಸ್ ಬುಕ್ಸ್ ಆಗಿರ್ಬೋದು, ಡೈರಿಗಳಾಗಿರ್ಬೋದು. ಸೊ ಇದನ್ನು ಎವ್ರಿ ಟರ್ಮ್ ಪ್ರೊವೈಡ್ ಮಾಡ್ತಾ ಮಾಡ್ತಾ ಬರ್ತಾರೆ. ಸೊ ಬೇಡಿಕೆಯನ್ನು ಮುಂಚೆನೇ ಕೊಡಬೇಕಾಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ನೋಡಿಕೊಂಡು ಯಾರ್ಯಾರು ಎಷ್ಟು ಡಿಮ್ಯಾಂಡಲ್ಲಿ ಹೇಳಿದ್ದಾರೆ ಅದನ್ನು ನೋಡಿಕೊಂಡು ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗಲಿಕ್ಕಿಂತ ಮುಂಚೆನೇ ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ ಅಂತ ಶಾಲೆಯಲ್ಲಿ ಈಗ ಅದನ್ನು ಸೂಚಿಸಿರುವಂಥದ್ದು. ಈಗ ಶಾಲಾ ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕಗಳು ಸಕಾಲದಲ್ಲಿ ಲಭ್ಯಗೊಳಿಸಬೇಕಾಗಿರುವುದರಿಂದ ಈಗಾಗಲೇ ತಾಲೂಕು ಹಂತಕ್ಕೆ, ಅಂದರೆ ಎಷ್ಟು ಪ್ರೊವೈಡ್ ಮಾಡಿದರೆ ಈಗ ತಾಲೂಕು ಹಂತಗಳಿಗೆ ಸುಮಾರು 50%ರಷ್ಟು ಪಠ್ಯಪುಸ್ತಕಗಳು ಸರಬರಾಜಾಗಿದ್ದಲ್ಲಿ, ಸೊ 50% ಯಾವ್ಯಾವ ತಾಲೂಕಿಗೆ ಟೆಕ್ಸ್ಟ್ ಬುಕ್ಸು ಈಗ ಪ್ರೊವೈಡ್ ಆಗಿದೆ. ಸೊ ಅಂತಹ ತಾಲೂಕುಗಳಲ್ಲಿ ಎಲ್ಲ ಪಠ್ಯಪುಸ್ತಕ ಆಗಿರ್ಬೋದು, ಎಲ್ಲ ಅಭ್ಯಾಸ ಪುಸ್ತಕ ಆಗಿರ್ಬೋದು, ಹಾಗೆಯೇ ದಿನಚರಿಗಳನ್ನು ಆಯಾ ಶಾಲಾ ಬೇಡಿಕೆಗೆ ಅನುಗುಣವಾಗಿ ದಿನಾಂಕ 23/4/2025ರಿಂದ ಆಯಾ ಶಾಲೆಗಳಿಗೆ ಸಾಗಾಣಿಕೆ ಮಾಡಿ ನಿಯಮಾನುಸಾರ ವಿತರಿಸಲು ಕ್ರಮವಹಿಸಲು ತಿಳಿಸಿದೆ. 23/4/25ರಿಂದಲೇ ಈಗ ಶುರು ಮಾಡಿದ್ರೆ, ಅಂದರೆ ಯಾವ್ಯಾವ ತಾಲೂಕಿನಲ್ಲಿ ಬರ್ತಕ್ಕಂಥ ಶಾಲೆಗಳಲ್ಲಿ ಅವರು ಬೇಡಿಕೆಯನ್ನು ಕೊಟ್ಟಿದ್ದಾರೋ ಆ ಎಲ್ಲ ಶಾಲೆಗಳಿಗೆ ಸೊ 23ನೇ ತಾರೀಕಿನಲ್ಲಿ ಪ್ರೊವೈಡ್ ಮಾಡಲಿಕ್ಕೆ ಈಗ ಅವರು ಪ್ರಿಪ್ರೇಷನ್ ಮಾಡಿದ್ದಾರೆ. ಈಗ ಅಂದರೆ ಸಾಗಾಣಿಕೆಯನ್ನು, ಅಂದರೆ ಅದೇ ಆಯಾ ಶಾಲೆಗಳಿಗೆ ಬಂದು ಕೊಡಲಿಕ್ಕೆ ಅದನ್ನು. ಸೊ ಉಚಿತ ಪಠ್ಯಪುಸ್ತಕಗಳನ್ನು ವಿತರಿಸಲು ಸಾಗಾಣಿಕಾ ವೆಚ್ಚವನ್ನು ಶೀಘ್ರದಲ್ಲಿಯೇ ಬಿಡುಗಡೆ ಮಾಡಲು ಕ್ರಮವಹಿಸಲಾಗುವುದು. ಅದೇನು ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಅಂತ ಬರುತ್ತೆ, ಅದನ್ನು ಏನು ಎಕ್ಸ್ಪೆಂಡಿಚರ್ ಇದೆ ಅದನ್ನು ಕಾಸ್ಟನ್ನು ಭರಿಸಲಿಕ್ಕೆ ಈಗ ಇಲಾಖೆಯವರೇ ನಾವು ಭಾಳ ಬೇಗ ಅದನ್ನು ಬಿಡುಗಡೆ ಮಾಡ್ತೀವಿ ಹಣನ ಅಂತ ಹೇಳಿದ್ದಾರೆ. ಸೊ ಮುಂದುವರೆದಂತೆ ಮಾರಾಟ ಪಠ್ಯಪುಸ್ತಕಗಳನ್ನು ಆಯಾ ಶಾಲೆಗಳ ಬೇಡಿಕೆಯನ್ವಯ 10%ರಷ್ಟು ಮುಂಗಡ ಹಣವನ್ನು ಪಾವತಿಸಿರುವ ಶಾಲೆಗಳು, ಅಂದರೆ ಈಗ ಸೇಲ್ಗೆ ಬುಕ್ಸನ್ನು I think ಏನು ಮಾರಾಟ ಪಠ್ಯಪುಸ್ತಕಗಳು ಅಂತ ಏನು ಬರುತ್ತೆ ನೋಡಿ, ಈಗ ಫ್ರೀ ಆಫ್ ಕಾಸ್ಟಲ್ಲಿ ಕೊಡೋದು ಬೇರೆ, ಇದು ಬಂದ್ಬಿಟ್ಟು ಮಾರಾಟ ಪಠ್ಯಪುಸ್ತಕಗಳು. ಸೊ ಇದನ್ನು ಯಾರು ಕೇಳಿದ್ದಾರೆ ಶಾಲೆಗಳು ಅಂದರೆ ಅವರು ಮುಂಗಡ ಹಣವನ್ನು ಪೇಮೆಂಟನ್ನು ಮಾಡಬೇಕಾಗಿರುತ್ತೆ. ಸೊ ಅಂತಹ ಶಾಲೆಗಳು 100%ರಷ್ಟು ಹಣ ಪಾವತಿಸಿದ ನಂತರ, ಅಂದರೆ ಪೂರ್ಣ ಪ್ರಮಾಣದಲ್ಲಿ ಹಣವನ್ನು ಕೊಡಲೇಬೇಕು ಅಂತ ಹೇಳಿದ್ದಾರೆ. ನಂತರ ಹಾಗೂ ಉಲ್ಲೇಖ 2ರ ಜ್ಞಾಪನಾ ಪತ್ರಗಳಲ್ಲಿ ತಿಳಿಸಿರುವಂತೆ, ನೋಡಿ ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಹಿಂದಿನ ಸಾಲುಗಳ ಬಾಕಿ ಮೊತ್ತವನ್ನು ಪಾವತಿಸಿರುವ ಶಾಲೆಗಳಿಗೆ ಪಠ್ಯ ಪುಸ್ತಕಗಳನ್ನು ವಿತರಿಸಲು ತಿಳಿಸಿದೆ. ಅಂದರೆ ಪ್ರೀವಿಯಸ್ ಇಯರ್ಸಲ್ಲಿ ಏನು I think ಒಂದಷ್ಟು ಅಮೌಂಟನ್ನು ಪೇ ಮಾಡಬೇಕಿತ್ತು, ಅದು ಕ್ಲಿಯರ್ ಆಗಿದ್ರೆ, ಅದು ಪೇಮೆಂಟ್ ಎಲ್ಲ ಕ್ಲಿಯರ್ ಆಗಿದ್ರೆ ಆ ಶಾಲೆಗಳಿಗೂ ಕೂಡ ಪಠ್ಯಪುಸ್ತಕವನ್ನು ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಇನ್ನು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಇತರೆ ಅಲ್ಪಸಂಖ್ಯಾತ ಇಲಾಖೆಗಳಿಂದ ಅನುಷ್ಠಾನಗೊಂಡಿರತಕ್ಕಂಥ ಶಾಲೆಗಳಿಗೆ ಬೇಡಿಕೆ ಅನ್ವಯ ಪೂರ್ಣ ಪ್ರಮಾಣದ ಪಠ್ಯಪುಸ್ತಕವನ್ನು ವಿತರಿಸಲಾಗುವುದು. ಸೊ ಇವರಿಗೆಲ್ಲ ಕಂಡೀಷನ್ಸ್ ಇಲ್ಲ, ಅವರು ಪೂರ್ತಿಯಾಗಿ ಅವ್ರಿಗೇನು ಡಿಮಾಂಡ್ ಹೇಳಿದರೆ, ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಸೊ ಆ ಬೇಡಿಕೆಗೆ ಅನುಗುಣವಾಗಿ ಪಠ್ಯಪುಸ್ತಕವನ್ನು ಅಲ್ಲಿ ಪ್ರೊವೈಡ್ ಮಾಡಲಿಕ್ಕೆ ಹೇಳಿದ್ದಾರೆ ಅವರಿಗೆ. ನೋಡಿ ಯಾವ್ಯಾವುದು, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಇತರೆ ಅಲ್ಪಸಂಖ್ಯಾತ ಇಲಾಖೆಗಳಿಂದ ಅನುಷ್ಠಾನಗೊಂಡಿರತಕ್ಕಂಥ ಶಾಲೆಗಳಿಗೆ. ಸೊ ಇನ್ನು ಕೊನೆ ಪ್ಯಾರಾಗ್ರಾಫ್ ಬರೋಣ. ಇಲ್ಲಿ ಏನು ಹೇಳಿದರೆ ಅಂತ, ಇಲ್ಲಿ 10% ಮುಂಗಡ ಹಣ ಪಾವತಿಸದೇ ಇರತಕ್ಕಂಥ ಶಾಲೆಗಳು ಪಠ್ಯ ಪುಸ್ತಕಗಳ ಬೇಡಿಕೆಯ ಅನ್ವಯ 100% ಹಣ ಪಾವತಿಸಿ ಖರೀದಿಸಲು ಕೋರಿದ್ದಲ್ಲಿ ಅಂತಹ ಖಾಸಗಿ ಶಾಲೆಗಳಿಗೆ ಜ್ಯೇಷ್ಠತಾ ಆಧಾರದ ಮೇಲೆ ಪಠ್ಯಪುಸ್ತಕವನ್ನು ವಿತರಿಸಲು ತಿಳಿಸಿದೆ. ಅಂದರೆ ಈಗ ಜಸ್ಟ್ 10% ಆಫ್ ಅಮೌಂಟ್ನ ಕೊಟ್ಟಿರ್ತಕ್ಕಂಥ ಶಾಲೆಗಳು, ಅಂದರೆ ಅವರು ಪೂರ್ಣ ಪ್ರಮಾಣದಲ್ಲಿ ಹಣವನ್ನು ಪಾವತಿ ಮಾಡೋದಿಲ್ಲ, ಜಸ್ಟ್ ಒಂದು 10% ಮಾತ್ರ ಕೊಟ್ಟಿರ್ತಾರೆ ಪಠ್ಯಪುಸ್ತಕ ನಮಗೂ ಬೇಕು ಅಂತ. ಸೊ ಅಂತಹ ಶಾಲೆಗಳಿಗೆ ಅವರು ಏನು ಬೇಡಿಕೆಯನ್ನು ಕೊಟ್ಟಿದ್ದಾರೆ ಅದಕ್ಕೆ ಅನುಗುಣವಾಗಿ 100% ಹಣ ಪಾವತಿಸಿ ಖರೀದಿಸಲು ಕೋರಿದ್ದಲ್ಲಿ, ಸೊ ನಾವು ಪೂರ್ಣ ಪ್ರಮಾಣದಲ್ಲಿ ಹಣವನ್ನು ಕೊಡ್ತೀವಿ, ನಮಗೆ ಪ್ರೊವೈಡ್ ಮಾಡಿ ಅಂತ ಅವರು ಒಪ್ಪಿಗೆಯನ್ನು ಕೊಟ್ಟರೆ, ಸೊ ಅಂತಹ ಕೆಲವೊಂದು ಪ್ರೈವೇಟ್ ಸ್ಕೂಲ್ಸ್ಗೆ, ಖಾಸಗಿ ಶಾಲೆಗಳಿಗೆ ಜ್ಯೇಷ್ಠತಾ ಆಧಾರದಲ್ಲಿ ಪಠ್ಯಪುಸ್ತಕವನ್ನು ವಿತರಿಸಲು ತಿಳಿಸಿದೆ. ಅಂದರೆ ಪ್ರಯಾರಿಟಿ ಯಾರು ಫಸ್ಟ್ ಕೊಡ್ತಾರೆ ಮೇ ಬಿ ಅವರಿಗೆ ಅವರು ಪ್ರೊವೈಡ್ ಮಾಡ್ಬೋದು. ಹಾಗೂ ಉಲ್ಲೇಖ 3ರ ಸುತ್ತೋಲೆಯಂತೆ 2023, 24, 24, 25 ಸಾಲಿನ ಬಾಕಿ ಮೊತ್ತವನ್ನು ನೆಫ್ಟ್ ಮೂಲಕ ಹಾಗೂ ಈಗ ಪ್ರೆಸೆಂಟ್ ಇಯರು 2025 ಮತ್ತು 26ನೇ ಸಾಲಿನ ಸಲ್ಲಿಕೆ ಆಗಿರತಕ್ಕಂಥ ಬೇಡಿಕೆ ಅನ್ವಯ ಕಡ್ಡಾಯವಾಗಿ ಪೇಮೆಂಟ್ ಗೇಟ್ವೇ ಮೂಲಕವೇ ಪೂರ್ಣ ಮೊತ್ತವನ್ನು ಪಾವತಿಸಿಕೊಂಡು ಪಠ್ಯಪುಸ್ತಕಗಳನ್ನು ವಿತರಿಸುವುದು ಅಂತ ಹೇಳಿದ್ದಾರೆ. ಅಂದರೆ ನೆಫ್ಟ್ ಮುಖಾಂತರವಾಗಿ ಅವರಿಗೆ ಪಾವತಿ ಮಾಡಲಿಕ್ಕೆ ಹೇಳಿದ್ದಾರೆ. ಅಂದರೆ ಕಳೆದ ವರ್ಷಗಳಲ್ಲಿ ಏನಾದರೂ ಪೆಂಡಿಂಗ್ ಇದ್ದರೆ ಪಠ್ಯಪುಸ್ತಕಗಳನ್ನು ಶಾಲೆಗಳಿಗೆ ವಿತರಿಸಿದ ನಂತರ ವಿದ್ಯಾರ್ಥಿಯವರು ಸ್ಯಾಟ್ಸ್ ತಂತ್ರಾಂಶದಲ್ಲಿ ಕಡ್ಡಾಯವಾಗಿ ಆ ದಿನವೇ ದಾಖಲಿಸಲು ಸಹ ಸೂಚಿಸಿದೆ. ಸೊ ಶಾಲೆಗಳಿಗೆ ಬಂತು ಅಂತ ತಕ್ಷಣ ಸುಮ್ಮನೆ ಇರೋದಲ್ಲ, ಎಷ್ಟು ಬಂತು ಏನು ಕತೆ ಇವೆಲ್ಲವನ್ನು ಸ್ಯಾಟ್ ಸಾಫ್ಟ್ವೇರ್ನಲ್ಲಿ ಅವರು ಅಪ್ಡೇಟ್ ಮಾಡಬೇಕಾಗುತ್ತೆ. ನೋಡಿ ಅವತ್ತು ಹೇಳಿದ್ದಾರೆ, ಯಾವಾಗ ಬರುತ್ತೆ ಅವತ್ತೇ ಸ್ಯಾಟ್ಸಲ್ಲಿ ಅಪ್ಡೇಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಇದಿಷ್ಟು ಏನು ಒಂದು 22ನೇ ತಾರೀಕಲ್ಲಿ ಒಂದು ಕರ್ನಾಟಕ ಸರ್ಕಾರ ಈ ಶಿಕ್ಷಣ ಇಲಾಖೆಯಿಂದ ಒಂದು ಸುತ್ತೋಲೆ ಬಿಡುಗಡೆ ಆಗಿತ್ತು ಶಾಲೆಗಳಿಗೆ ಪಠ್ಯಪುಸ್ತಕವನ್ನು ವಿತರಿಸಲಿಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಹೇಳಿದ್ದೀನಿ. ಸೊ ಧನ್ಯವಾದ. ಯಾವುದೇ ಅಪ್ಡೇಟ್ಸ್ ಬಂದರೂ ಕೂಡ ನಮ್ಮ ವಾಹಿನಿಯಿಂದ ಹೇಳೋ ಪ್ರಯತ್ನ ಅಷ್ಟೇ. Thank you so much.